ಹಾಯ್, ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳಿಗೆ. ಎರಡು ಸಾವಿರದ ಇಪ್ಪತ್ತಾರರ I P L mini ಹರಾಜಿಗೂ ಮುನ್ನ ಆರ್ ಸಿ ಬಿ ರಿಟೈನ್ ಮಾಡಿಕೊಂಡಿರುವ ಅಥವಾ ಉಳಿಸಿಕೊಂಡಿರುವ ಆಟಗಾರರು ಯಾರೆಂದು ನೋಡುವುದಾದರೆ, number one Virat Kohli, number two Rajat Patidar, number three Devdutt Padikkal, number four Yash Dayal, number five Nuwan Tushar, number six Suyash Sharma, number seven Abhinandan Singh, number eight Rasikh Salam, number nine Swapnil Singh, number ಹತ್ತು ಭುವನೇಶ್ವರ್ ಕುಮಾರ್, ನಂಬರ್ ಹನ್ನೊಂದು ಜೇಕಬ್ ಬೆಥೆಲ್, ನಂಬರ್ ಹನ್ನೆರಡು ಟಿಮ್ ಡೇವಿಡ್, ನಂಬರ್ ಹದಿಮೂರು ಜಿತೇಶ್ ಶರ್ಮಾ, ನಂಬರ್ ಹದಿನಾಲ್ಕು ರೊಮಾರಿಯೋ ಶೆಪರ್ಡ್, ನಂಬರ್ ಹದಿನೈದು ಹ್ಯಾಜಲ್ ಹುಡ್, ನಂಬರ್ ಹದಿನಾರು ಕೃಣಾಲ್ ಪಾಂಡ್ಯ, ನಂಬರ್ ಹದಿನೇಳು ಫಿಲಿಪ್ ಸಾಲ್ಟ್. ಆರ್ ಸಿ ಬಿಯು ಹದಿನೇಳು ಜನ ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ. ಇನ್ನು ಎಂಟು ಜನ ಪ್ಲೇಯರನ್ನು ಮಿನಿ ಹರಾಜಿನಲ್ಲಿ ಖರೀದಿಸುವ ಸಾಧ್ಯತೆ ಇದೆ.